ಮತ್ತೊಂದು ಸುವರ್ಣ ಅವಕಾಶ, ಇಂಟೆಲಿಜೆನ್ಸ್ ಬ್ಯೂರೋ ಅವರು ಬಿಟ್ಟಿರುವಂತ ಮತ್ತೊಂದು ಹುದ್ದೆ. ಇಂಟೆಲಿಜೆನ್ಸ್ ಬ್ಯೂರೋ ನಾವೆಲ್ಲೋ ಒಂದು ಫಿಲ್ಮ್ಗಳಲ್ಲಿ ಕೇಳಿರ್ತೀವಿ, ಅದರ ಹುದ್ದೆಗಳನ್ನ ನಾನು ಅಪ್ಲೈ ಮಾಡಿ ಎಕ್ಸಾಮ್ ಬರೀಬೋದಾ ಅಂತಾರೆ. ಎಸ್ ಸರ್, ಬರೀಬಹುದು. ಸೊ ಅವುಗಳಿಗೆ ಮೂರು ಸಾವಿರದ ಏಳ್ನೂರ ಹದಿನೇಳು ಪೋಸ್ಟ್ ಗಳನ್ನ ಬಿಟ್ಟಿದ್ದಾರೆ. ಸೊ ಇದರ ವಯಸ್ಸು, ವಿದ್ಯಾರ್ಹತೆ, ಸಂಬಳ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ, ಕೊನೆಯ ದಿನಾಂಕ ಹತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಪ್ರತಿಯೊಬ್ಬರು ಅಪ್ಲಿಕೇಶನ್ ಅನ್ನ ಹಾಕಿ. ಇದರ ಎಕ್ಸಾಮ್ ಪ್ಯಾಟರ್ನ್ ಬಂದ್ಬಿಟ್ಟು ಮೂರು ಸ್ಟೇಜ್ ಗಳಲ್ಲಿರುತ್ತೆ. Tier one, tier two, tier three. Tier three ನಿಮ್ಮ ಇಂಟರ್ವ್ಯೂ ಆಗಿರುತ್ತೆ. ಎಕ್ಸಾಮ್ ಪ್ಯಾಟರ್ನ್ ಇಲ್ಲಿ ನೀವು ನೋಡಬಹುದು. ಅದಾದ್ಮೇಲೆ ನಿಮ್ಮ ವೇಕೆನ್ಸಿಗಳನ್ನು ನೋಡಿದ್ವಿ ಅಂದ್ರೆ ಕೆಟಗರಿ ವೈಸ್ ವೇಕೆನ್ಸಿಗಳನ್ನ ಸೊ ಅಲಾಟ್ ಆಗಿದೆ. ಮೂರ್ ಸಾವಿರದ ಏಳ್ನೂರ ಹದಿನೇಳು ವೇಕೆನ್ಸಿಗಳು ಇದಕ್ಕೆ ಇದೆ. Eligibility criteria, so nationality Indian ಇರಬೇಕು. ಸೊ ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು any degree, so bachelor's degree from a recognised university ಅಂದ್ರೆ ಯಾವ್ದಾದ್ರು ಡಿಗ್ರಿ ಆದ್ರೂ ಓಕೆ. ಮತ್ತೆ ಇದರ ಏಜ್ ಲಿಮಿಟ್ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ. ಎಕ್ಸಾಮ್ ಫೀಸ್ ನಾರ್ಮಲಿ ಆರ್ನೂರ ಐವತ್ತಿರುತ್ತೆ. ಉಳಿದಂತ ರಿಸರ್ವ್ಡ್ ಕ್ಯಾಟಗರೀಸ್ ಮತ್ತು ವುಮೆನ್ ಗಳಿಗೆ ಐದುನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಇಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಸ್ಟಾರ್ಟಿಂಗ್ ದಿಂದ ನಲ್ವತ್ನಾಲ್ಕು ಸಾವಿರದ ಒಂಬೈನೂರಿಂದ ಸೊ ಅಪ್ ಟು ಒಂದು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕುನೂರು ತನಕ ಹೋಗುತ್ತೆ. ಪ್ರಮೋಷನ್ಸ್ ಲಿಸ್ಟ್ ನೋಡ್ಬೋದು. ಸೊ ಈ ತರ ನೀವು ಪ್ರಮೋಷನ್ ಲಿಸ್ಟ್ ಹಾಕ್ತೀರಿ. ಈಗ ನಾನು ಬರೆಯುವಂತ ಹುದ್ದೆ ಯಾವುದು ಅಂತಂದ್ರೆ ಸೊ ಇದು A C I O officer scale two. So ಅದ್ರ ಸಲುವಾಗಿ ಪ್ರತಿಯೊಬ್ಬರು ಈ ಅಪ್ಲಿಕೇಶನ್ ಹಾಕಿ. ಕೊನೆಯ ದಿನಾಂಕ ಹತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಮತ್ತೆ ಸೊ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ನ ಮಾಹಿತಿ ಸಲುವಾಗಿ ನಮ್ಮ ಒಂದು ಪೇಜ್ ಅನ್ನ ಫಾಲೋ ಮಾಡಿ. ಸೊ ಧನ್ಯವಾದಗಳು.